ಮನಸ್ಸಾಕ್ಷಿ ಭಾಗ 4. ಗಾಳಿಗೆ ಹಾರಾಡುತ್ತಿತ್ತು ಸಂಸ್ಕೃತಿಯ ಬಿಡಿ ಬಿಡಿಯಾದ ಎಳೆಯಂಥ ನೀಳ ಕೂದಲು. ನಿದ್ದೆಯಲ್ಲಿ ಅದುರುತ್ತಿದ್ದವು ಗುಲಾಬಿ ದಳವೇ ನಾಚುವಂಥ ಪುಟ್ಟ ತುಟಿಗಳು. ಅವಳ ಮೈಸಿರಿ ಧುಮ್ಮಿಕ್ಕುವ ಶುಭ್ರವರ್ಣದ ಝರಿಯಂತೆ ಒಮ್ಮೊಮ್ಮೆ ಉಕ್ಕಿ ಹರಿದು ಏರಿಳಿದು ಶಾಂತವಾಗಿ ದಡ ಸೇರುವ ಹೊಳೆಯುವ ನೀರಿನಂತೆ ಮಲ್ಲಿಗೆ ಹೂವಷ್ಟು ಮೃದುವಾದ ಮೈ. ಅವಳ ತೋಳನ್ನು ಮುಟ್ಟಿ ನೋಡಿದ ಚೈತನ್ಯ ಗಾಯವಾದೀತೇನೋ ಎಂಬ ಅಂಜಿಕೆಯಿಂದ ಕೈಯನ್ನು ಹಿಂತೆಗೆದ. ಅವಳ ಮುಖ ಸುಸ್ತಾಗಿದ್ದರೂ ಹೊಳೆಯುತ್ತಿತ್ತು. ಅವನನ್ನು ತನ್ನತ್ತ ಸೆಳೆದು ಆಹ್ವಾನಿಸಿದಂತಿತ್ತು. ಅವಳ ಮುಖದ ಬಳಿ ಬಾಗಿ ಕೆನ್ನೆಗೊಂದು ಮುತ್ತಿಟ್ಟ. ಇಷ್ಟವಾಯಿತು ಅವಳ ಸ್ಪರ್ಶ. ಅವನಿಗಿಷ್ಟವಾದಷ್ಟು ಮುತ್ತು ಅವಳಿಗೆ ರವಾನಿಸಿದ. ಯಾಕೋ ಅವನಿಗೆ ಅವಳ ಅಂದವನ್ನು ಮತ್ತೂ ಹೆಚ್ಚಿಸಬೇಕೆಂದು ಅದಮ್ಯ ಬಯಕೆಯುಂಟಾಯಿತು. ಬಯಕೆಯನ್ನು ತಡೆಯಲು ಅವನ ಮನಸ್ಸು ಅವನ ಹಿಡಿತ ತಪ್ಪಿಯಾಗಿತ್ತು. ಕೈಗಳು ಅವಳ ಬ್ಯಾಗಿನತ್ತ ಚಲಿಸಿದವು. ಕಂಗಳು ಸರಸರನೆ ಬ್ಯಾಗಿನಲ್ಲಿ ಅಡಗಿದ್ದ ಅಲಂಕಾರಿಕ ವಸ್ತುಗಳನ್ನು ಹುಡುಕಿದವು. ನಿಮಿಷಾರ್ಧದಲ್ಲಿ ಅವುಗಳು ಅವನ ಕೈಗಳಲ್ಲಿತ್ತು. ಚೈತನ್ಯನಿಗೆ ಹೆಣ್ಣು ಮಕ್ಕಳ ಮೇಕಪ್ ಬಗ್ಗೆ ಎಳ್ಳಷ್ಟೂ ಗೊತ್ತಿರಲಿಲ್ಲ. ಕಾಡಿಗೆ ಕಂಗಳಿಗೆ, ಲಿಪ್ಸ್ಟಿಕ್ ತುಟಿಗಳಿಗೆ, ಕೆನ್ನೆಗೆ ಅದೇನೋ ರಂಗು ಬಳಿಯುತ್ತಾರೆ, ಇದಿಷ್ಟೇ ಅವನ ತಲೆಯಲ್ಲಿದ್ದದ್ದು. ಅವಳ ಮುಖವನ್ನೊಮ್ಮೆ ದಿಟ್ಟಿಸಿದ. ಸಿಹಿ ನಿದ್ರೆಯಲ್ಲಿದ್ದಳು. ಬೆಳದಿಂಗಳ ಚೆಲುವೆ. ಅವಳು ಮೇಕಪ್ ಮಾಡಲಾರಳು ಎನಿಸಿತು. ಅವಳ ಸೌಂದರ್ಯಕ್ಕೆ ಹೆಚ್ಚಿನ ಅಲಂಕಾರದ ಅವಶ್ಯಕತೆ ಬೇಕಿರಲಿಲ್ಲ. ಮುಖ್ಯವಾಗಿ ಸಂಸ್ಕೃತಿಗೆ ಮೇಕಪ್ ಮಾಡಿಕೊಳ್ಳಲು ಇಷ್ಟವಿರಲಿಲ್ಲ. ಯಾರಾದರೂ ಅಲಂಕಾರ ಮಾಡಿಕೋ ಎಂದರೂ ಕೋಪ ಉಕ್ಕುತ್ತಿತ್ತು. ಈ ವಿಷಯ ಚೈತನ್ಯನಿಗೆಲ್ಲಿ ತಿಳಿದಿರಬೇಕು. ಅವನು ಕ್ಷಣಕಾಲದ ಸಂತೋಷದಲ್ಲಿದ್ದ. ಅವಳಿಗೆ ಇವನ ಈ ಕಪಿಚೇಷ್ಟೆ ಗೊತ್ತಾದಾಗ ಅವಳಿಂದ ಶಿಕ್ಷೆ ದೊರೆಯುವುದೇ ಇರುವುದೇ. ಲಿಪ್ಸ್ಟಿಕ್ ಅವಳ ತುಟಿಗಳ ಬಳಿ ಒಯ್ದು ನಿಧಾನವಾಗಿ ಗಮನವಿಟ್ಟು ಹಚ್ಚಿದ. ಸ್ವಲ್ಪ ಜಾಸ್ತಿಯೇ ತುಟಿಗೆ ಅಂಟಿಕೊಂಡಿತು. ಅವಳ ತುಟಿಗಳು ಗುಲಾಬಿ ವರ್ಣವೇ ನಾಚುವಂತೆ ಮಿರಿಮಿರಿ ಮಿಂಚತೊಡಗಿತು. ತಾನು ಸರಿಯಾಗಿ ಲೇಪಿಸಿದ್ದಕ್ಕಾಗಿ ಹಿಗ್ಗಿ ಹೋದ ಚೈತನ್ಯ. ಹಾಗೆ ಕಾಡಿಗೆಯನ್ನು ಹಿಡಿದು ಮುಚ್ಚಿದ ಅವಳ ನೀಳ ರೆಪ್ಪೆಗಳ ಮೇಲೆ ಬಳಿದ. ಸರಿಯಾಗಲಿಲ್ಲವೆನಿಸಿ ಕಾಡಿಗೆಯನ್ನು ಕೈಗೆ ಹಚ್ಚಿಕೊಂಡು ರೆಪ್ಪೆಗಳ ಮೇಲೆ ತಿದ್ದಿದ. ಬೆರಳುಗಳೆಲ್ಲ ಕಪ್ಪಾಗಿತ್ತು. ಅದನ್ನು ನೋಡದೆ ತನ್ನ ಉದ್ದ ತೋಳಿನ ಶರ್ಟ್ ಅನ್ನು ಮಡಚಿಕೊಳ್ಳುತ್ತಿದ್ದ. ಪಾಪ, ಕಷ್ಟದ ಕೆಲಸವಲ್ಲವೇ ಅದು, ತಡೆಯೊನ್ನಡುತ್ತಿತ್ತು ಅವನಿಗೆ. ಬಿಲ್ಲಿನಂತೆ ಬಾಗಿದ ಅವಳ ಮುದ್ದಾದ ಹುಬ್ಬುಗಳು ಚೈತನ್ಯ ಕಣ್ಣಲ್ಲಿ ಸೆರೆಯಾಯಿತು. ಅವಳಿಗೂ ಗಾಢವಾಗಿ ಕಾಡಿಗೆಯನ್ನು ಹಚ್ಚಿ ಕೈಯಿಂದ ಉಜ್ಜಿದ. ಈಗ ಅವನಿಗೆ ಅಲಂಕಾರ ಮಾಡಿರುವುದು ಸಾಕೆನಿಸಿತು. ದೂರ ಸರಿದು ನಿಂತ. ಅವಳ ಅಂದ ದುಪ್ಪಟ್ಟು ಹೆಚ್ಚಾಗಿದ್ದನ್ನು ಕಣ್ಣುಗಳಲ್ಲಿ ಸೆರೆ ಹಿಡಿದು ಹೃದಯದಲ್ಲಿ ಬಚ್ಚಿಡಲು. ಮುದ್ದಾಗಿ ಕಾಣುತ್ತಿದ್ದಳು. ಆದರೂ ಏನೋ ಕಡಿಮೆಯಾಗಿದ್ದಿಲ್ಲ ಎನ್ನುವ ತಳಮಳ. ಹಾ, ನೆನಪಾಯಿತು. ಕೆನ್ನೆಗಳು ರಂಗೇರಿಲ್ಲವಲ್ಲ, ಹೇಗೆ ರಂಗೇರಿಸುವುದು ತಿಳಿಯಲಿಲ್ಲ. ಲಿಪ್ಸ್ಟಿಕ್ ಕಾಣಿಸಿತು. ಅದನ್ನೇ ಕೈಯಲ್ಲಿ ಹಚ್ಚಿಕೊಂಡು ಅದನ್ನೇ ಕೆನ್ನೆಗೆ ತಿಕ್ಕಿದ. ರಂಗೇರಿತು ಕೆನ್ನೆ ಕೆಂಪು ಕೆಂಪಾಗಿ. ಹಾ, ಈಗ ಸರಿಯಾಯಿತು ಎನಿಸಿದರೂ ಮತ್ತೊಮ್ಮೆ ಏನೋ ಕಡಿಮೆ ಎನ್ನುವ ಭಾವನೆಯ ಕುಣಿಯುತ್ತಿತ್ತು ಹೃದಯಕ್ಕೆ.
ಅವಳ ಕೂದಲನ್ನು ಬಂಧಿಸಿದ ಕ್ಲಿಪ್ಪನ್ನು ತೆಗೆದು ಫ್ಯಾನಿನ ಸ್ವಿಚ್ಚನ್ನು ಅದುಮಿದ. ಈಗ ಅವನ ಹಾರಾಡುತ್ತಿದ್ದ ಹೃದಯ ತಟಸ್ಥವಾಯಿತು. ನಾವು ಮಾಡಿದ ಕೆಲಸ ಸರಿಯಾಗಿರದಿದ್ದರೂ ನಮಗದು ಸರಿಯಾಗಿಯೇ ಕಾಣಿಸುತ್ತದೆ. ಚೈತನ್ಯನೂ ಇದರಿಂದ ಹೊರತಲ್ಲ. ಅವನ ಸಂಸ್ಕೃತಿಗೆ ಮಾಡಿದ ಅಲಂಕಾರ ಅವನ ಕಣ್ಣಿಗೆ ಅದ್ಭುತವಾಗಿ ಕಂಡಿತು. ಅವಳು ಅದರಲ್ಲಿ ಅಪ್ಸರೆಯನ್ನು ಮೀರಿದಂತೆ ಕಂಗೊಳಿಸಿದಳು. ಪಾಪ ಸಂಸ್ಕೃತಿ ಎಚ್ಚರವಾದ ಮೇಲೆ ಅವನ ಕೆಲಸದ ಫಲಿತಾಂಶ ತಿಳಿಯಬೇಕು ನಾವೆಲ್ಲರೂ. ಅತ್ತಿಂದಿತ್ತ ಸಾವಿರ ಬಾರಿ ಓಡಾಡಿದ. ಅವಳ ಬಳಿ ಕುಳಿತು ಅವಳ ಗಲ್ಲ ಕೆನ್ನೆಗಳನ್ನು ಪದೇ ಪದೇ ಸ್ಪರ್ಶಿಸಿದ. ಅವಳನ್ನೇ ಕಣ್ತುಂಬ ತುಂಬಿಕೊಂಡ. ಕಣ್ಣುಗಳಿಗೆ ದಣಿವಾಗಿ ನೀರು ತುಂಬಿಕೊಂಡಿತು. ಅವಳಂದಕ್ಕೆ ಸೋತು ಅದೆಷ್ಟು ಸಮಯ ಅವಳಲ್ಲೇ ಕಳೆದು ಹೋಗಿದ್ದೇನೋ ಅವನಿಗರಿವಿರಲಿಲ್ಲ. ಈಗವನು ವಾಸ್ತವಕ್ಕೆ ಬಂದಿದ್ದ. ತಾನು ಮಾಡುತ್ತಿರುವ ಕೆಲಸ ನೋಡಿ ಅವನಿಗೆ ನಾಚಿಕೆಯಾಯಿತು. ದ್ವೇಷಿಸಿ ಹೊರಟವನು ಚಿತ್ರಿಸತೊಡಗಿದ್ದ. ಅಂದಕ್ಕೆ ಅಂದವನ್ನು ಬೆರೆಸಿ ತನ್ನ ಮನಸ್ಥಿತಿಯಿಂದ ಹೊರಬಂದು ತಲೆ ಕೊಡವಿಕೊಂಡವನೇ ಅವಳ ಬಳಿಯಿಂದ ಎದ್ದು ತನ್ನ ರೂಮತ್ತ ಸಾಗಿದ. ಮುಂಜಾನೆ ಬೀಸಿದ ತಂಪಾದ ಗಾಳಿ ಸೋಕಿದ ಮೈಗೆ ಚಳಿ ಹೆಚ್ಚಾದಾಗ ಸಂಸ್ಕೃತಿಯ ನೆಮ್ಮದಿಯೂ ನಿದ್ದೆಗೂ ಭಂಗವಾಯಿತು. ಅತ್ತಿತ್ತ ಹೊರಳಾಡಿ ಕಣ್ಣನ್ನು ಕಷ್ಟಪಟ್ಟು ತೆರೆದವಳಿಗೆ ಹೊರಗೆ ಎಳೆ ಸೂರ್ಯನ ಕಿರಣಗಳು ಕಾಣಿಸಿದಂತೆ ಬೆಳಗಾಗಿರುವುದರ ಸೂಚನೆ ದೊರೆಯಿತು. ನಿಧಾನವಾಗಿ ಎದ್ದು ಕುಳಿತಳು. ಗಂಡನ ಮನೆಯಲ್ಲಿ ಮೊದಲ ದಿನವಿದು. ಅವಳ ಸ್ವಂತವಲ್ಲ ಎಂದು ಚೈತನ್ಯ ಎಷ್ಟೇ ಬಾರಿ ಅರಚಿಕೊಂಡರೂ ಅವಳಿಗದು ಸ್ವಂತ ಮನೆಯೇ. ಎದ್ದು ಕುಳಿತಂತೆ ಏನೋ ಬದಲಾಗಿದೆ ಎನಿಸತೊಡಗಿತು. ತನ್ನ ಸುತ್ತಮುತ್ತಲೂ ಕಣ್ಣಾಡಿಸಿದಳು. ಏನೂ ಬದಲಾದಂತೆ ತೋರಲಿಲ್ಲ. ತನ್ನ ಭ್ರಮೆಯಾಗಿರಬಹುದೆಂದುಕೊಂಡರೂ ಬದಲಾಗಿದ್ದುದು ನಿಜವೆನಿಸುತ್ತಿತ್ತು. ಚೈತನ್ಯನ ರೂಮಿನ ಕಡೆ ಕಣ್ಣಾಡಿಸಿದಳು. ಅದು ಮುಚ್ಚಲ್ಪಟ್ಟಿತ್ತು. ತನ್ನಲ್ಲಿರುವ ಬದಲಾವಣೆಯನ್ನು ತನ್ನಲ್ಲಿಯೇ ಹುಡುಕಬೇಕೇ ವಿನಃ ಸುತ್ತಲೂ ನೋಡಿದರೇನು ತಿಳಿಯುತ್ತದೆ. ತನ್ನ ಮೈಮೇಲಿರುವ ಬೆಡ್ಶೀಟನ್ನು ಮುಟ್ಟಿ ಇದೆಲ್ಲಿಂದ ಬಂತಪ್ಪಾ ಎಂದು ತಲೆಕೆಡಿಸಿಕೊಂಡವಳಿಗೆ ಚೈತನ್ಯ ನೆನಪಾದ. ಅವರೇ ಇದನ್ನು ನನಗೆ ಹೊದಿಸಿರಬೇಕು ಎಂದುಕೊಂಡವಳಲ್ಲಿ ನಗು ಅರಳಿತು. ಕೈ ಬೆರಳಿನಲ್ಲಿದ್ದ ಬ್ಯಾಂಡೇಜ್ ಕಂಡವಳಿಗೆ ಖುಷಿಯಿಂದ ಕುಣಿಯುವಂತಾಯಿತು. ಇದನ್ನೆಲ್ಲ ನನ್ನ ಚೈತನ್ಯನೇ ಮಾಡಿರಬೇಕು. ಕೈಯಲ್ಲಿರುವ ಬ್ಯಾಂಡೇಜ್ನ ಮೇಲೆ ಹೂಮುತ್ತನ್ನಿಟ್ಟಳು. ಅಲ್ಲಿ ಅಂಟಿಕೊಂಡ ಬಣ್ಣವನ್ನು ಅವಳು ಗಮನಿಸಲಿಲ್ಲವಲ್ಲ ಎಂದು ಎದ್ದು ಖುಷಿಯಾಗಿ ಮುಖ ತೊಳೆದು ಬಾತ್ರೂಮ್ನತ್ತ ನಡೆದಳು. ಮುಖಕ್ಕೆ ನೀರೆರಚಿಕೊಳ್ಳುತ್ತಿದ್ದಳು. ಅವಳ ಗಮನ ಮುಂದಿದ್ದ ಕನ್ನಡಿಯತ್ತ ಹೋಯಿತು. ಜೋರಾಗಿ ಕಿರುಚಿಕೊಂಡಳು. ಮುಖವನ್ನು ಕೈಗಳಿಂದ ಮುಚ್ಚಿಕೊಂಡಳು. ಬೇರೇನೂ ಶಬ್ದವೂ ಬರದಾದಾಗ ನಿಧಾನವಾಗಿ ಕಣ್ಣನ್ನು ತೆರೆದಳು. ಈ ಬಾರಿ ಧೈರ್ಯ ವಹಿಸಿ ಕನ್ನಡಿ ಹತ್ತಿರ ನಿಂತು ತನ್ನ ಮುಖಗಳನ್ನು ಕೈಗಳಿಂದ ಮುಟ್ಟಿಕೊಂಡಳು. ಅಯ್ಯೋ, ಇದು ನಾನೇನಾ? ನನ್ನ ಮುಖವೆಲ್ಲ ಏನಾಗಿದೆ? ಯಾರಾದರೂ ನನ್ನ ನೋಡಿದರೆ ಭಯದಿಂದ ಸತ್ತೇ ಹೋಗಬಹುದು. ಇದ್ಯಾರ ಕೆಲಸವಪ್ಪ? ಮುಖದ ತುಂಬ ಬಣ್ಣವಂಟಿಕೊಂಡಿತ್ತು. ಕಣ್ಣು ರೆಪ್ಪೆಯಿಂದ ಹಿಡಿದು ಎಲ್ಲ ಕಡೆ ಕಪ್ಪು ಪಸರಿಸಿತ್ತು. ಹುಬ್ಬುಗಳಿಂದ ಹಿಡಿದು ಹಣೆಯವರೆಗೂ ಕಾಡಿಗೆ ಹರಡಿತ್ತು. ತುಟಿಗಳಿಂದ ಗಲ್ಲದವರೆಗೂ ಕೆಂಪಲ್ಲೇ ಅದ್ದಿ ಹೋಗಿತ್ತು.
ಕೆನ್ನೆಯಲ್ಲಿ ಕಪ್ಪು ಮತ್ತು ಗುಲಾಬಿ ಬಣ್ಣ ಬಳಿದುಕೊಂಡು ಅದೇ ಒಂದು ವಿಚಿತ್ರ ಬಣ್ಣವಾಗಿತ್ತು. ತನ್ನ ಸ್ವರೂಪವನ್ನು ಕನ್ನಡಿಯಲ್ಲಿ ನೋಡಿಕೊಂಡ ಸಂಸ್ಕೃತಿಗೆ ಅಳು ಬರುವಂತಾಯಿತು. ತನ್ನ ಮುಖ ತಾನೇ ನೋಡಲಾರದೆ ಬೇಗ ಬೇಗ ನೀರನ್ನು ಸಿಂಪಡಿಸಿ ಮುಖವನ್ನು ಉಜ್ಜಿದಳು. ಕಾಡಿಗೆ ಅತಿಯಾದ ಕಾರಣ ಎಷ್ಟು ಉಜ್ಜಿದರೂ ಹೋಗುತ್ತಲೇ ಇಲ್ಲ. ನಾಲ್ಕೈದು ಬಾರಿ ಗಸಗಸನೆ ತಿಕ್ಕಿದಾಗ ಅಲ್ಪ ಮಟ್ಟಿಗೆ ಶುದ್ಧವಾದರೂ ಉಜ್ಜಿದ ರಭಸಕ್ಕೆ ಕೆಂಪೇರಿ ಮುಖ ಉರಿಯುತ್ತಿತ್ತು. ಅವಳಿಗೆ ತನ್ನ ಮುಖವನ್ನು ವಿಕಾರ ಮಾಡಿದವರ ಮೇಲೆ ಕೋಪ ಬರುತ್ತಿತ್ತು. ಮನಸ್ಸಲ್ಲಿ ಹಿಡಿಶಾಪ ಹಾಕಿಕೊಂಡಳು. ಕೊನೆಗೆ ಭಯವಾಗತೊಡಗಿತು. ನನ್ನ ಮತ್ತು ಚೈತನ್ಯ ಬಿಟ್ಟರೆ ಈ ಮನೆಯಲ್ಲಿ ಮತ್ತಾರೂ ಇಲ್ಲ. ನನ್ನ ಚೈತನ್ಯ ಹೀಗೆಲ್ಲ ಮಾಡುವವರೇ ಅಲ್ಲ. ಹೀಗೆ ಮನಸೋ ಇಚ್ಛೆ ನನ್ನ ಮುಖಾರವಿಂದವನ್ನು ಹಾಳು ಮಾಡಿದವರು ಯಾರೋ ಚಿಕ್ಕ ಮಕ್ಕಳೇ ಇರಬೇಕು. ಚಿಕ್ಕ ಮಗು ಡ್ರಾಯಿಂಗ್ ಮಾಡಿದಂತಿದೆ. ನಾನು ಬಂದಾಗಿನಿಂದ ಈ ಮನೆಯಲ್ಲಿ ನಮ್ಮಿಬ್ಬರನ್ನು ಬಿಟ್ಟರೆ ಬೇರಾವ ಮನುಷ್ಯ ಪ್ರಾಣಿಯನ್ನೂ ಕಂಡಿಲ್ಲ. ನಮ್ಮ ಮನೆಯ ಸುತ್ತಲೂ ಹತ್ತಿರದಲ್ಲಾವ ಮನೆಗಳೂ ಇಲ್ಲ. ಇನ್ನು ಬೇರೆಯವರು ಒಳಗೆ ಬರಲು ಅಸಾಧ್ಯ. ಒಳಗಡೆಯಿಂದ ಡೋರ್ ಲಾಕ್ ಆದ ಹಾಗಿದೆ. ಹೊರಗಡೆಯಿಂದ ಯಾರೂ ಬಂದಿರಲಿಲ್ಲ. ಹಾಗಾದರೆ ಯಾರು ಯಾರು ಇದನ್ನು ಮಾಡಿದವರು? ನನಗೆ ನಿದ್ದೆ ಬರುವ ಮೊದಲು ಹೊರಗಿನಿಂದ ಯಾವುದೋ ಶಬ್ದ ಕೇಳಿಸಿತು. ಅಂದರೆ ಅದು ದೆವ್ವನ? ಈ ಮನೆಯಲ್ಲಿ ಭೂತವಿದೆಯಾ? ಅಯ್ಯೋ ಭಗವಂತ, ಇದೇ ನಿಜ. ಈ ಮನೆ ದೆವ್ವದ ಮನೆ. ಹಾಗಾದರೆ ನನಗೆ ಬೆಡ್ಶೀಟ್ ಹಾಕಿದ್ದು ಚೈತನ್ಯ ಅಲ್ಲವಂತಾಯಿತು. ಅದು ಈ ದೆವ್ವದ ಕೆಲಸನ? ನನ್ನ ಕೈ ಬೆರಳಿಗೆ ಬ್ಯಾಂಡೇಜ್ ಮಾಡಿದ್ದು ಆ ದೆವ್ವವೇನಾ? ಥೂ ಥೂ, ನಾನು ಮುತ್ತನ್ನಿಟ್ಟಿದ್ದು ದೆವ್ವ ಮಾಡಿದ ಕೆಲಸಕ್ಕ? ಅದರ ಸ್ಪರ್ಶಕ್ಕ? ಅದಕ್ಕೆ ಸಂತೋಷವಾಗಿರಬೇಕಲ್ಲ. ಅದು ಗಂಡೋ ಹೆಣ್ಣೋ? ಮೇಕಪ್ನಲ್ಲಿ ಇಂಟ್ರೆಸ್ಟ್ ಇದೆ ಎಂದರೆ ಅದು ಹೆಣ್ಣು ದೆವ್ವವೇ ಇರಬೇಕು. ಓಹೋ, ಇಲ್ಲ ಇಲ್ಲ, ಅದು ಇಷ್ಟು ಗಲೀಜಾಗಿ ಮೇಕಪ್ ಮಾಡಿದೆ ಎಂದರೆ ಅದು ಡಬ್ಬ ಗಂಡು ದೆವ್ವವೇ ಇರಬೇಕು. ಅಯ್ಯೋ ದೇವರೇ, ನಾನೀಗ ಏನು ಮಾಡಲಿ? ಮನೆಯಲ್ಲಿ ಎರಡೆರಡು ದೆವ್ವಗಳನ್ನಿಟ್ಟುಕೊಂಡು ಅದೇಗೆ ನೆಮ್ಮದಿಯಿಂದ ಇರಲಾಗುವುದಿನ್ನು? ಬೆಳಿಗ್ಗೆ ನೋಡಿದರೆ ಕಣ್ಣು, ಕಿವಿ, ಮೂಗು, ಬಾಯಿಗಳೆಲ್ಲ ಸರಿ ಇದ್ದರೂ ವಕ್ರವಾಗಿ ಇಟ್ಟುಕೊಂಡಿರುವ ಜೀವವಿರುವ ದೆವ್ವದ ಕಾಟ. ರಾತ್ರಿ ನೋಡಿದರೆ ಬುದ್ಧಿ ಇಲ್ಲದೆ ಸತ್ತಿರುವುದೋ ಅಥವಾ ಬುದ್ಧಿ ಜಾಸ್ತಿಯಾಗಿ ಸತ್ತಿರುವುದೋ ಏನೋ, ಯಾವುದೋ ಎಡವಟ್ಟು ಕಾಣದ ದೆವ್ವದ ಅವಾಂತರ. ಈ ಕತೆ ಇನ್ನೂ ಕೂಡ ಮುಂದುವರಿಯುವುದು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಅನ್ನು ಒತ್ತಿ. ಹಾಗೆ ನಿಮ್ಮ ಯಾವುದೇ ನೋವು ನಲಿಗಳಿದ್ದರೂ ನಮ್ಮ ವಾಟ್ಸಪ್ ಸಂಖ್ಯೆಗೆ ಹಂಚಿಕೊಳ್ಳಬಹುದು. ನಮ್ಮ ವಾಟ್ಸಪ್ ಸಂಖ್ಯೆ 8904147238, 8904147238. ಧನ್ಯವಾದಗಳು.